Welcome back. Congress CM ಆಯ್ಕೆಗೆ ತಡವಾಗಿದ್ದಕ್ಕೆ ಬಿಜೆಪಿ ಟೀಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಟೀಕೆಗೆ ನಿದರ್ಶನ ಸಮೇತ jayaram ramesh ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ನಿಮ್ಮ ಗೌರ್ಮೆಂಟ್ ಬಂದಂತ ಟೈಮ್ನಲ್ಲಿ ಎಲ್ಲೆಲ್ಲಿ ಏನಾಯ್ತು ಅಂತ ಬಿಜೆಪಿ ನಾಯಕರಿಗೆ jayaram ramesh ಅವರು ಟಾಂಗ್ ಕೊಟ್ಟಿದ್ದಾರೆ. 2017 ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸಿಎಂ ಆಯ್ಕೆಗೆ 8 ದಿನ ಆಯಿತು. 2021ರಲ್ಲಿ ಅಸ್ಸಾಂನಲ್ಲಿ ಸಿಎಂ ಆಯ್ಕೆಗೆ 7 ದಿನ ತೆಗೆದುಕೊಳ್ಳಲಾಗಿದೆ ಬಿಜೆಪಿಯಿಂದ. 2022ರಲ್ಲಿ ಉತ್ತರಾಖಂಡ್ನಲ್ಲಿ 11 ದಿನ ತೆಗೆದುಕೊಳ್ಳಲಾಗಿದೆ, ಮೊನ್ನೆ ಮೊನ್ನೆ ಆದಂತ ಎಲೆಕ್ಷನ್ ಅದು. ಆದ್ರೆ ನಾವು ಮೊದಲ ಸಭೆ ಬಳಿಕ 3 ದಿನದಲ್ಲೇ ಸಿಎಂ ಆಯ್ಕೆ ಅಂತ ಟ್ವೀಟ್ ಮಾಡಿದ್ದಾರೆ jayaram ramesh ಅವರು. jayaram ramesh ಅವರು ಬಿಜೆಪಿ ನಾಯಕರು ಸಾಕಷ್ಟು ಟೀಕೆ ಮಾಡ್ತಾ ಇದ್ದಂತ ಹಿನ್ನೆಲೆಯಲ್ಲಿ, ಸರಿ ಇಲ್ಲ ಕಾಂಗ್ರೆಸ್ನಲ್ಲಿ ಎಲ್ಲವೂ ಅನ್ನುವಂಥದ್ರ ಬಗ್ಗೆ ಹೇಳ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಅಲ್ಲಿ ಅಂಕಿ ಅಂಶದ ಪ್ರಕಾರ ನಿಮ್ಮ ಗೌರ್ಮೆಂಟ್ ಬಂದಂತ ಟೈಮ್ನಲ್ಲಿ ಏನೇನಾಯ್ತು ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಸಚಿವರ ಪ್ರಮಾಣ ವಚನಕ್ಕೆ ಟೈಮ್ ಫಿಕ್ಸ್ ಆಗ್ತಾ ಇದ್ದಂತೆ ಸಚಿವಾಕಾಂಕ್ಷಿಗಳು ಕೂಡ ಫುಲ್ ಆಕ್ಟಿವ್ ಆಗಿದ್ದಾರೆ. ಜಲಸಂಪನ್ಮೂಲ ಇಲಾಖೆ ಮೇಲೆ ಟಿಬಿ ಜಯಚಂದ್ರ ಕಣ್ಣಿಟ್ಟಿದ್ದಾರೆ. ನನಗೆ ಮೊದಲಿಂದಲೂ ಕೂಡ ನೀರಾವರಿ ಇಲಾಖೆ ಮೇಲೆ ತುಂಬಾ ಒಲವಿದೆ. ರಾಜ್ಯದಲ್ಲೇ ಮಾದರಿಯಾಗಿ ಬ್ರಿಡ್ಜ್ ಬ್ಯಾರೇಜ್ಗಳನ್ನ ನಿರ್ಮಿಸಿದ್ದೇನೆ. ನನ್ನ ಅನುಭವವನ್ನ ಇಡೀ ರಾಜ್ಯಕ್ಕೆ ನೀಡಬೇಕೆನ್ನುವುದು ನನ್ನ ಬಯಕೆ ಅಂತ News18 ಜೊತೆ ಅವರು ಮಾತನಾಡಿದ್ದಾರೆ.
ಮುಖ್ಯಮಂತ್ರಿಗಳ ಜೊತೆ 14 ಮಂದಿ ಶಾಸಕರು ಕೂಡ ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ ಅನ್ನುವಂತ ಒಂದು ಮಾಹಿತಿ ಈಗಷ್ಟೇ ಲಭ್ಯ ಆಗಿರ್ತಕ್ಕಂಥದ್ದು. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಕಾಂಗ್ರೆಸ್ನ ಹಿರಿಯ ಶಾಸಕ ಟಿಬಿ ಜಯಚಂದ್ರ ಅವರಿದ್ದಾರೆ, ಮಾತನಾಡಿಸ್ತೀನಿ. ಸರ್, ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ ಸೇರಿದಂತೆ 14 ಮಂದಿ ಸಚಿವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತಾರೆ ಸರ್, ತಮ್ಗೇನಾದ್ರೂ ಮಾಹಿತಿ ಇದೆಯಾ ಸರ್?
ನನಗೆ ಇದು ರೂಮರ್ಸ್ ಅಷ್ಟೇ ಬಿಟ್ಟರೆ ಸಾಯಂಕಾಲ ಅಧಿಕೃತವಾಗಿ CLP ಸಭೆಯನ್ನು ಕರೆದಿದ್ದಾರೆ ಕಾಂಗ್ರೆಸ್ ಆಫೀಸಲ್ಲಿ. ಸೊ ಹಾಗಾಗಿ ಸಾಯಂಕಾಲ ಮುಖ್ಯಮಂತ್ರಿ ಯಾರು, ಉಪಮುಖ್ಯಮಂತ್ರಿ ಯಾರು ಅಂತಕ್ಕಂಥದ್ದು ಗೊತ್ತಾಗ್ತದೆ. ತದನಂತರ ಬರ್ತಕ್ಕಂಥದ್ದು it is the prerogative of the chief minister for appointment of ministers. ಅವರು ಚರ್ಚೆ ಮಾಡ್ಕೊಂಡು ಬಂದಿರ್ಬೋದು, ಏನು ಮಾಡಿರ್ಬೋದು ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ. ಅದೇನಿದ್ರು ಕೂಡ ಅವರು ಬಂದು ಇಲ್ಲಿ CLP ಸಭೆಯನ್ನು ಮಾಡಿದಾಗ ಮಾತ್ರ ಗೊತ್ತಾಗ್ತದೆ, ಏನೋ ಹೇಳ್ತಿರೋದು ಗೊತ್ತಾಗೋದಿಲ್ಲ.
ಸರಿ ನೋಡಿ, ನಿನ್ನೆ ಕಂಠೀರವ ಸ್ಟುಡಿಯೋ, ಕಂಠೀರವ ಕ್ರೀಡಾಂಗಣದಲ್ಲಿ ಎಲ್ಲ ಸಿದ್ಧತೆ ನಡೆಸಿತ್ತು, ಆದ್ರೆ ಇವತ್ತು ಪೋಸ್ಟ್ ಮ್ಯಾನ್ ಆಯ್ತು.
ಹೌದು.
ಯಾಕೆ ಸರ್ ಇಂಥದ್ದು ಗೊಂದಲ ನಿರ್ಮಾಣ ಆಗಿದ್ದು ಯಾಕೆ ಸರ್? ಹಿರಿಯ ಶಾಸಕರಿದ್ದೀರಾ ತಾವು.
ಅಲ್ಲ, ಗೊಂದಲ ಅಂತ ಹೇಳಿದ್ರೆ ಈ ಶೇರಿಂಗ್ ಆಫ್ ಪವರ್ ಪ್ರಶ್ನೆ ಬಂದಾಗ ಇದೆಲ್ಲ ಸ್ವಾಭಾವಿಕ ಅಂತ ಏನು ತುಂಬ ಒಂದು ದಿವಸ ಪೋಸ್ಟ್ಪೋನ್ ಆಗಿದೆ ಅಷ್ಟೇ. ಇದು ಅತಿ ದೊಡ್ಡ ಪಕ್ಷ ಆಗಿ ಹೊರಹೊಮ್ಮಿರತಕ್ಕಂಥದ್ದು, ಹಾಗಾಗಿ ಇದೆಲ್ಲ ಸ್ವಾಭಾವಿಕವಾಗಿ ಬರ್ತಕ್ಕಂಥ.
ಪ್ರಬಲ ಖಾತೆಗಳೇ ಬೇಕು ಅಂತೇಳಿ ಕೆಲವು ಶಾಸಕರುಗಳು ಪಟ್ಟಿಡಿದಿದ್ದಾರಂತೆ. ತಾವು ಕೂಡ ಈ ಹಿಂದಿಂದಲೂ ಕೂಡ ಜಲಸಂಪನ್ಮೂಲ ಸಚಿವ ಖಾತೆ ಮೇಲೆ ಕಣ್ಣಿಟ್ಟಿದ್ರಿ. ಈ ಬಾರಿ ಏನಾದ್ರೂ ಆ ಖಾತೆ ನಿರೀಕ್ಷೆ ಮಾಡ್ತೀರಾ? ಏನ್ ಮಾಹಿತಿ ಇದೆ ಸರ್ ತಮಗೆ?
ನನಗೆ ಮಾಹಿತಿ ಏನಿಲ್ಲ. ನಾನು ಮೊದಲಿಂದಲೂ ಕೂಡ ನನ್ನ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂತ ಹೇಳಿದ್ರೆ ಇರಿಗೇಷನ್. ಅದರಲ್ಲೂ ನಾನು ಸಣ್ಣ ನೀರಾವರಿ ಸಚಿವನಾಗಿ ಒಂದು ರಾಜ್ಯದಲ್ಲಿ ಒಂದು ದೊಡ್ಡ ಸುಮಾರು ಬ್ಯಾರೇಜಸ್ಗಳನ್ನ ಹಾಕ್ತಕ್ಕಂಥ ಕಾನ್ಸೆಪ್ಟನ್ನು ರಾಜ್ಯದಲ್ಲಿ ಡೆವಲಪ್ ಮಾಡಿ ಅಂತರ್ಜಲ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಾನು ಸಾಕಷ್ಟು ರಿಫಾರ್ಮ್ಸನ್ನು ಮಾಡಿದ್ದೇನೆ. ಸ್ವಾಭಾವಿಕವಾಗಿ ನನ್ನ ಇಂಟ್ರೆಸ್ಟ್ ಅಂತೂ ಇದೆ.
ಸರ್, ಈ ತಮ್ಮ ಬಯಕೆ ಮತ್ತೆ ಬೇಡಿಕೆಯನ್ನ ಹೈಕಮಾಂಡ್ ನಾಯಕರಿಗೆ ಅಥವಾ ಜಿಲ್ಲಾ ಏನೋ ರಾಜ್ಯ ಉಸ್ತುವಾರಿಗಳಿಗೆ ಅಥವಾ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವರು ಯಾರ ಜೊತೆ ಚರ್ಚೆ ಮಾಡಿದ್ರಿ ಸರ್? ಬೇಡಿಕೆ ಮುಂದಿಟ್ಟಿದ್ದೀರಾ ಇದನ್ನ?
ಇದುವರೆಗೆ ನಾನೇನು ಯಾವ ಬೇಡಿಕೆಯನ್ನು ಮುಂದಿಟ್ಟಿಲ್ಲ. ಈಗ ಅವ್ರು ಬರ್ತಾರೆ, ಇವತ್ತು ಬಂದಾಗ ನಾನು ಆ ಬೇಡಿಕೆಯನ್ನು ಮುಂದಿಡ್ತೇನೆ.
ಓಕೆ ಸರ್, ಏನು 14 ಮಂದಿ ಇದರಲ್ಲಿ ತಾವು ಕೂಡ ಏನಾದರೂ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡೋ ಸಾಧ್ಯತೆ ಇದೆಯಾ ಸರ್?
ಮಾಡಿ ನೋಡಬೇಕು ಏನು ಮಾಡ್ತಾರೆ ಅಂತಕ್ಕಂಥದ್ದು. ನಾನು ಇದು 7ನೇ ಬಾರಿ ನಾನು ಆಯ್ಕೆ ಆಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆಗೆ ನಮ್ಮ ಆದ್ಯತೆ ಇದೆ ಅಂತೇಳಿ ನಾನು ಅಂದ್ಕೊಂತೇನೆ.
Okay sir, thank you. So ಇದಿಷ್ಟು ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿರ್ತಕ್ಕಂಥ ಟಿ.ಬಿ. ಜಯಚಂದ್ರ ಅವರ ನೇರ ನುಡಿಗಳು. ಅಂದ್ರೆ ನಾನು ಈ ಹಿಂದಿಂದಲೂ ಕೂಡ ನೀರಾವರಿ ಇಲಾಖೆ ಮೇಲೆ ಸಾಕಷ್ಟು ಒತ್ತು ಇದೆ, ಒಲವನ್ನ ತೋರಿಸಿದ್ದೀನಿ. ಯಾಕಂತ ಹೇಳಿದ್ರೆ ನೀರಾವರಿ ಇಲಾಖೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀನಿ, ಅನೇಕ ಬ್ರಿಡ್ಜು ಬ್ಯಾರೇಜ್ಗಳನ್ನು ಕೂಡ ಕಟ್ಟಿರ್ತಕ್ಕಂಥದ್ದು. ಈ ನೆಲೆಯಲ್ಲಿ ಸ್ವಾಭಾವಿಕವಾಗಿ ನಾನು ಜಲಸಂಪನ್ಮೂಲ ಇಲಾಖೆಯನ್ನ ಕೇಳ್ತೀನಿ ಅನ್ನುವಂಥ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ವಿಶ್ವನಾಥ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.